Welcome back to Sowmya Kannada channel. ನಾನು ಸೌಮ್ಯ. ನೀವು ಇದನ್ನು ಗಮನಿಸಿದ್ದೀರಾ? 80% ಅಷ್ಟು ಆಸ್ತಿ ಕೇವಲ 20% ಅಷ್ಟು ಜನರ ಹತ್ರನೇ ಇದೆಯಂತೆ. ಇದು ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲೇ 80% ಅಷ್ಟು ಆಸ್ತಿ ಕೇವಲ 20% ಜನರ ಹತ್ರನೇ ಇದೆಯಂತೆ. ನೀವು ನಿಮಗೆ ಗೊತ್ತಿರೋ ಒಂದು ಅಂಗಡಿ ಹತ್ರ ಹೋಗಿ ಅಂಗಡಿಯವ್ರನ್ನ ಮಾತಾಡಿಸಿ, ಅವ್ರಿಗೆ ಕೇಳಿ ಒಂದು ಪ್ರಶ್ನೆನ, ಯಾವ ವಸ್ತುಗಳು ಹೆಚ್ಚಾಗಿ ನಿಮ್ಮ ಅಂಗಡಿನಲ್ಲಿ ಸೇಲ್ ಆಗ್ತಾ ಇದೆ ಅಂತ. ಅವ್ರ ಆನ್ಸರ್ ಹೇಳ್ತಾರೆ, ಕೇವಲ 20% ಅಷ್ಟು ವಸ್ತುಗಳು 80% ಅಷ್ಟು ಸೇಲ್ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಆ ಅಂಗಡಿಯವರು ಮನಸ್ಸಿನಲ್ಲೇ ಅಂದ್ಕೊತಾ ಇರ್ತಾರೆ, 80% ಅಷ್ಟು ಲಾಭ ನಮಗೆ ಕೇವಲ 20% ಅಷ್ಟು ವಸ್ತುಗಳು ಸೇಲ್ ಆಗೋದ್ರಿಂದ ಅಂತ ಅವ್ರ ಮನಸ್ಸಿನಲ್ಲಿ ಅಂದ್ಕೊತಾ ಇರ್ತಾರೆ. ಇನ್ನು ನಾವು ಆಫೀಸು ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ನೋಡ್ಕೊಳ್ಳೋಣ. ಒಂದು ಎಕ್ಸಾಂಪಲ್, ಇಲ್ಲೂ ಸಹ 20% ಅಷ್ಟು ಲೇಬರ್ 80% ಅಷ್ಟು ಪ್ರೊಡಕ್ಷನನ್ನು ತಯಾರು ಮಾಡಿ ಕೊಡ್ತಾರಂತೆ. ಇದು ಸಹ ಒಂದು ರಿಪೋರ್ಟಲ್ಲಿ ಬಂದಿದೆ. ಏನಿದು ಆಗ್ಲಿಂದ 80-20 80-20 80-20 ಅಂತಲೇ ಮಾತಾಡ್ತಾ ಇದ್ದಾಳಲ್ಲ ಟಾಪಿಕ್ ಫುಲ್ಲು ಅಂತ ನೀವು ಕನ್ಫ್ಯೂಷನಲ್ಲಿ ಇರ್ಬೋದು. ಈ 80-20 ರೂಲ್ ಇದೆಯಲ್ಲ, ಈ 80-20 ರೂಲನ್ನು Pareto Principle ಅಂತ ಕರೀತಾರೆ. ಇದನ್ನು ನೀವು ಕರೆಕ್ಟಾಗಿ ನಿಮ್ಮ ಆಲೋಚನೆ ಜೊತೆ ನಿಮ್ಮ ಐಡಿಯಾಸ್ಗಳಿಗೆ ಇಂಪ್ಲಿಮೆಂಟ್ ಕರೆಕ್ಟಾಗಿ ಮಾಡಿಕೊಂಡ್ರೆ ನೀವು ಸಹ ಲೈಫಲ್ಲಿ ಗೇಮ್ ಚೇಂಜರ್ ಆಗ್ಬೋದು. ಇದರಿಂದ ನಿಮ್ಮ ಪ್ಲ್ಯಾನ್, ನಿಮ್ಮ ಐಡಿಯಾಸ್ ಇರ್ಬೋದು, ನಿಮ್ಮ ಫ್ಯೂಚರ್ ಥಾಟ್ಸ್ ಇರ್ಬೋದು, ಅದನ್ನೆಲ್ಲ ಈ 80-20ಗೆ ಕರೆಕ್ಟಾಗಿ ಹೊಂದುವಂತೆ ನೀವು ನೋಡ್ಕೊಳ್ಳಿ. ನೀವು ಸಹ ಸಕ್ಸೀಡ್ ಆಗಿ ಲೈಫಲ್ಲಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಹಾಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮೊದಲೆಲ್ಲ ಯಾವಾಗಲೂ ಒಂದ್ಸಲ ಹೊರಗಡೆ ತಿನ್ನೋ ಅಭ್ಯಾಸ ಇರ್ತಾ ಇತ್ತು. ಆದರೆ ಈಗ ಟ್ರೆಂಡ್ ಚೇಂಜ್ ಆಗಿದೆ ಅಂತೆ. ಯಾವಾಗಲೂ ಒಂದ್ಸಲ ಮನೆ ಊಟವನ್ನು ಇಷ್ಟಪಡ್ತಾ ಇದ್ದಾರಂತೆ. ಈ ಟ್ರೆಂಡಿಗೆ ಬಂದು ನಿಂತಿದ್ದೀವಿ. ಇದರಿಂದ ಏನಾಗುತ್ತೆ, ಖರ್ಚು ಸಹ ಹೆಚ್ಚಾಗ್ತಾ ಇದೆ, ಇದ್ರ ಜೊತೆ ಆರೋಗ್ಯ ಸಮಸ್ಯೆ ಸಹ ಕಾಡ್ತಾ ಇದೆ. ಇನ್ನೊಂದು ಮೇನ್ ಆಗಿ ಇನ್ನೊಂದು ರೀಸನ್ ಹೇಳಿದ್ದಾರೆ, ಅದೇನು ಅಂದರೆ ಈಸಿಯಾಗಿ ಮೊಬೈಲ್ನಲ್ಲಿ ಈಸಿಯಾಗಿ ಲೋನ್ ಸಿಗ್ತಾ ಇದೆ ಅಂತ ತುಂಬ ಜನರು ಲೋನನ್ನು ತಗೊತಾ ಇದ್ದಾರಂತೆ. ಲೋನನ್ನು ಈಸಿಯಾಗಿ ತೊಗೊಂಡ್ಬಿಡ್ತಾರೆ, ಬಟ್ ರೀಪೇಮೆಂಟ್ ಇದೆಯಲ್ಲ, ಆ ರೀಪೇಮೆಂಟ್ ಮಾಡೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ ಅಂತೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಯಾವಾಗ್ಲೂ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಅದನ್ನು ನಾವು ಯಾವಾಗ್ಲೂ ನಮ್ಮ ಗಮನದಲ್ಲಿಟ್ಕೊಂಡು ನಾವು ನಮ್ಮ ಜೀವನವನ್ನು ಸಾಗಿಸಿದ್ರೆ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.